ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಂದೇ ವಿಘ್ನೇಶ್ವರಂ ದೇವಂ ಸರ್ವವಿಘ್ನಾಧಿದೈವತಂ ಅಂತರಾಯ ನಿವೃತ್ತರ್ಥಂ ತನ್ನಮಾಮಿ ಗಜಾನನಂ. ಗುರುಗಳನ್ನು ಮನಸ ವಂದಿಸಿ ಗಣಪತಿಯ ಸ್ಮರಣೆಯನ್ನು ಮಾಡಿ ಈ ಒಂದು ದೇವಿ ಮಹಾತ್ಮೆಯ ಸಂಬಂಧವಾದಂತಹ ವಿಚಾರವನ್ನು ಹೇಳಲಿಕ್ಕೆ ಹೊರಟಿರುವಂಥದ್ದು. ಈ ಒಂದು ದೇವಿಯ ನವರಾತ್ರಿ, ಶರನ್ನವರಾತ್ರಿ ಎನ್ನುವಂಥದ್ದು. ಯಾಕೆಂತಂದರೆ ವಸಂತ ನವರಾತ್ರಿ ಬೇರೆ, ಶರನ್ನವರಾತ್ರಿ ಬೇರೆ, ಹೀಗೆಲ್ಲ ಒಂದು ವ್ಯವಸ್ಥೆಯನ್ನು ಇಟ್ಟರು ನಮ್ಮ ಪೂರ್ವಜರು. ಯಾವ ಒಂದು ಘನತರವಾದಂಥ ಉದ್ದೇಶದಿಂದ ಇದನ್ನೇ ವಿಶಿಷ್ಟವಾಗಿ ಯಾಕೆ ಇಟ್ಟರು ಎನ್ನುವಂಥದ್ದನ್ನು ನಾವು ಪ್ರಪ್ರಥಮವಾಗಿ ಗಮನಿಸಲೇಬೇಕಾಗ್ತದೆ, ಅನಿವಾರ್ಯ. ಶರನ್ನವರಾತ್ರಿ ಈ ಕಾಲದಲ್ಲಿಯೇ, ಈ ಒಂದು ಮಳೆಗಾಲ ಬೇಸಿಗೆ ಕಾಲದ ಮಧ್ಯದಲ್ಲಿ ಬರುವಂತಹದ್ದೊಂದು ವ್ಯವಸ್ಥೆ ಇಲ್ಲಿ ಶರನ್ನವರಾತ್ರಿ. ಅಲ್ಲಿ ಚಂದ್ರಮಾನದ ಪ್ರಕಾರವಾಗಿ ಬರುವಂತಹ ವ್ಯವಸ್ಥೆಯಲ್ಲಿ ವಸಂತ ಮಾಸದಲ್ಲಿ ವಸಂತ ನವರಾತ್ರಿ ಒಂಬತ್ತು. ಹಾಗಿದ್ರೆ ಇಲ್ಲಿ ಒಂಬತ್ತರ ಬಗ್ಗೆಯೂ ನಾವು ಸ್ವಲ್ಪ ಹೇಳಬೇಕಾದದ್ದು ಅನಿವಾರ್ಯವೇ ಇದೆ. ಹಾಗಿದ್ರೆ ಈ ಶರನ್ನವರಾತ್ರಿಯಲ್ಲಿ ವಿಶೇಷವಾಗಿ ದೇವಿಯ ಆರಾಧನೆ ಬೇರೆ ಬೇರೆ ಹೆಸರಿನಲ್ಲಿ, ಬೇರೆ ಬೇರೆ ರೂಪದಲ್ಲಿ. ಯಾಕಂದರೆ ಆ ದೈ ದೇವಿಗೆ ಪ್ರತಿ ಅಧ್ಯಾಯದಲ್ಲೂ ಆ ನವದುರ್ಗೆಯರಿಗೆ ಬೇರೆ ಬೇರೆ ಹೆಸರುಗಳೇ ಇದೆ. ದೇವಜಾತ, ಶೈಲದುರ್ಗ ಇತ್ಯಾದಿ ಇತ್ಯಾದಿ, ರಕ್ತಬೀಜ, ಶುಂಭ, ನಿಶುಂಭ ಇತ್ಯಾದಿ. ಈ ನವರಾತ್ರಿಯಲ್ಲಿ ದೇವಿಯ ಆರಾಧನೆ ಮೊದಲೇ ಹೇಳಿದಾಗ ಆ ದೇವಿಯ ಆರಾಧನೆ ಯಾಕೆ ಬಂತು, ಇದು ಒಂದು ನಾವು ಸ್ವಲ್ಪ ಸ್ವಲ್ಪದರಲ್ಲಿ ಅದನ್ನು ವಿವರಿಸುವಂಥದ್ದು ಅನಿವಾರ್ಯ. ಯಾಕಂದರೆ ಅಲ್ಲಿ ಪುರುಷ ಪ್ರಾಧಾನ್ಯವಾಗಿ ಹೊರಟಂತಹ ವ್ಯವಸ್ಥೆ ವಸಂತ ನವರಾತ್ರಿಯಲ್ಲಿ, ಈಗ ಶರನ್ನವರಾತ್ರಿಯಲ್ಲಿ ಸ್ತ್ರೀ ಪ್ರಾಧಾನ್ಯವಾಗಿ ಹೊರಟಿತು. ಯಾಕೆ? ಪ್ರಕೃತಿ ಮತ್ತು ಪುರುಷ ಇವರ ಎರಡೂ ಶಕ್ತಿ, ಮಹಾನ್ ಶಕ್ತಿಗಳ ಸಮ್ಮಿಲನವೇ ಪ್ರಪಂಚ, ಜಗತ್ತು. ಪಂಚಭೂತಾತ್ಮಕವಾದಂತಹ ಒಂದು ವ್ಯವಸ್ಥೆ ಪೃಥ್ವಿ, ನೀರು, ತೇಜಸ್ಸು, ವಾಯು, ಆಕಾಶ ಅಂತ ನಾವು ಪಂಚಭೂತಗಳು ಅಂತ ಕರೆದ್ವಿ. ಈ ಪಂಚಭೂತಗಳು ಮೊದಲ ಸೃಷ್ಟಿಯ ಕಡೆಗೆ ಸೃಷ್ಟಿಯೇ, ಅದಕ್ಕೆ ಬೀಜ ಮೊದಲು ಹಣ್ಣು ಮೊದಲು ಹೇಳುವಂತಹ ತರ್ಕವೇ ಇಲ್ಲೂ ಆಗ್ತದೆ. ಬೇಡ, ಆ ವಿಚಾರವನ್ನು ಬಿಟ್ಬಿಡೋಣ. ಆದರೆ ಇಲ್ಲಿ ಸ್ತ್ರೀ ಪ್ರಾಧಾನ್ಯವಾಗಿ ತಗೊಂಡಂತಹ ಉದ್ದೇಶ ಪ್ರಕೃತಿಗೆ ಅದು ಸ್ತ್ರೀ ರೂಪ ಉಂಟು, ಪುರುಷನಿಗೆ ಪುರುಷ ರೂಪ ಉಂಟು, ಎಲ್ಲರಿಗೂ ಗೊತ್ತಿರುವ ಸತ್ಯ. ಇಲ್ಲಿ ಪ್ರಕೃತಿ ಆರಾಧನೆ, ಪ್ರಕೃತಿ ಆರಾಧನೆ ಈಗ ಶರನ್ನವರಾತ್ರಿಗೆ ಯಾಕೆ ಅಲ್ಲಿ ಚೈತ್ರ ಮಾಸದಲ್ಲಿ ಯಾಕೆ ಹಾಕಬಾರದು ಅದನ್ನು? ಸಾಮಾನ್ಯವಾಗಿ ನಮ್ಮಲ್ಲಿ ಈ ಹುಟ್ಟು ಇರುವಂಥದ್ದು ವಿಶೇಷವಾಗಿ ಯಾವುದೇ ಒಳ್ಳೆಯ ಸಸ್ಯಗಳಿರಲಿ ಏನೇ ಇರಲಿ, ಆ ಮಳೆಯ ಪ್ರಾರಂಭ ಅತಿಯಾದ ಮಳೆ ಆಗಿರ್ತದೆ. ಆಗ ಹದವಾದಂತಹ ಒಂದು ಮಳೆಯ ವ್ಯವಸ್ಥೆ, ಈ ಪ್ರಕೃತಿ ಹಸುರಿನಿಂದ ನಳನಳಿಸುವಂತಹ ಒಂದು ಕಾಲ ಇದು. ಪ್ರಾಕೃತಿಕವಾಗಿ ಒಂದೊಂದು ವರ್ಷ ಮಳೆ ಹೆಚ್ಚಾಗ್ಬೋದು ಅಥವಾ ಮಳೆ ಇಲ್ಲದೆ ಹೋಗ್ಬೋದು, ಅದು ಬೇರೆ, ಅದು ನಮ್ಮ ಕರ್ಮದ ಫಲ ಅಂತ ನಾವು ಅದನ್ನು ಒಪ್ಕೊಳ್ಳೇಬೇಕಾಗ್ತದೆ, ಬೇರೆ ಮಾರ್ಗವೇ ಇಲ್ಲ. ಇಲ್ಲಿ ಪ್ರಕೃತಿ ಪೂಜೆಯೇ ಪ್ರಾಧಾನ್ಯವಾಗಿರುವಂತಹದ್ದಕ್ಕೊಂದು ವ್ಯವಸ್ಥೆ ಇಲ್ಲಿ ಸ್ತ್ರೀಜನ್ಯವಾಗಿರುವಂತಹದ್ದು. ಇಲ್ಲಿ ಪ್ರಕೃತಿಯ ಆರಾಧನೆಗೆ ಹೊರಟು, ಪ್ರಕೃತಿ ಆರಾಧನೆಗೆ ಹೊರಟು. ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವು ಸಂಪ್ರದಾಯಗಳು, ಹಾಗೆ ಅಲ್ಲಿ ಮುಂದೆ ದೀಪಾವಳಿ ಬರ್ತದೆ, ಆವಾಗ ಹೊಸ ತರುವುದು ಇತ್ಯಾದಿ ಎಲ್ಲ ಭಾಗದಲ್ಲಿ ಅವರವರ ಆಚರಣೆ ಇರಬಹುದು. ಅದೇನೇ ಇದ್ದರೂ ಪ್ರಕೃತಿಯಿಂದ ಕೊಡುಗೆ. ಹಾಗಿದ್ದರೆ ಪ್ರಕೃತಿಯ ಇಲ್ಲಿ ಸರ್ವತಂತ್ರ ಸ್ವತಂತ್ರವೋ ಅಂತ ಕೇಳಿದರೆ ಖಂಡಿತವಾಗಿಯೂ ಅಲ್ಲ. ಪುರುಷ ಇಲ್ಲದೆ ಇದ್ದರೆ ಪ್ರಕೃತಿ ಇರಲಿಕ್ಕೆ ಸಾಧ್ಯ ಇಲ್ಲ, ಆಕಾಶ ಇಲ್ಲದೆ ಇದ್ದರೆ ಭೂಮಿ ಇದ್ದರೆ ಸಾಧ್ಯವೇ ಇಲ್ಲ. ಅಂಥ ಸ್ಥಿತಿ. ಈಗ ಇಲ್ಲಿ ನವರಾತ್ರಿಯ ಆರಾಧನೆಯ ಒಂದು ಸಾಮಾನ್ಯವಾದಂತಹ ಮಹತ್ವ. ಒಂಬತ್ತು ದಿವಸಗಳಲ್ಲಿ ಒಂಬತ್ತು ಅವತಾರವನ್ನೇ ಮಾಡಿದರು. ಅಲ್ಲಿ ಅವರ ದಶಾವತಾರಗಳಲ್ಲಿ ಅದಕ್ಕೂ ಸಾಕಷ್ಟು ಅವಧಿಗಳಿತ್ತು. ಇಲ್ಲಿ ಇಲ್ಲಿಯ ಒಂದು ವ್ಯವಸ್ಥೆ ಸ್ವಲ್ಪ ನಮಗೆ ಐದು ದಿವಸ ದಿವಸ ಬರ್ತದಲ್ಲ, ಏನು ಬೇರೆ ಬೇರೆ ಒಂದೊಂದು ದಿವಸಕ್ಕೊಂದೊಂದು ಅರ್ಚನೆಗೆ ಆರಾಧನೆಗಾಗಿ ಅದನ್ನು ಇಟ್ಕೊಂಡಂತಹ ಒಂದು ವ್ಯವಸ್ಥೆ, ಆದರೆ ಅದಕ್ಕೊಂದು ಕ್ರಮ. ಹಾಗಿದ್ದರೆ ಇದು ಪ್ರಾರಂಭ ಆಯಿತು ಹೇಗೆ, ಯಾಕೆ ಎನ್ನುವಂಥದ್ದನ್ನು ನಾವು ಸ್ವಲ್ಪ ಹೇಳ್ಕೊಳ್ಳದೇ ಇದ್ದರೆ ದೇವಿ ಮಹಾತ್ಮೆಯಲ್ಲಿ ಬರುವಂತಹ ಮುಖ್ಯ ವ್ಯವಸ್ಥೆಯ ಹಾಗೆ ಅದು. ಯಾಕಂದರೆ ಒಂದು ಕಾರ್ಯ ಆಗಬೇಕಾದ್ರೆ ಅದಕ್ಕೊಂದು ಕಾರಣ ಇರಲೇಬೇಕು. ಕಾರಣ ಇಲ್ಲದೆ ಯಾವ ಕಾರ್ಯವೂ ಆಗೋದಿಲ್ಲ, ಎಲ್ಲರಿಗೂ ಗೊತ್ತಿರುವ ಸತ್ಯ. ಏನು ಆದಿಶಕ್ತಿಯಾಗಿ ಮಹಾಮಾಯೆಯಾಗಿ, ಯಾಕಂದರೆ ಒಂದೇ ಶಕ್ತಿ ಇದ್ದರೆ ಈ ಪ್ರ ಧರ್ಮವನ್ನು ಉಳಿಸಲಿಕ್ಕಾಗೋದಿಲ್ಲ, ಸಾತ್ವಿಕರಿಗೆ ನೆಲೆ ಬೆಲೆ ಇಲ್ಲ ಇಲ್ಲಿ. ಅಂಥ ಸ್ಥಿತಿಯಲ್ಲಿ ಅವತಾರವನ್ನೆತ್ತುದು. ಇನ್ನು ಅದಕ್ಕೂ ಹಿಂದೆ ಹೊರಟ್ರೆ ಅವಳ ಅವತಾರ ಎತ್ತಲಿಕ್ಕೂ ಬೇರೆ ಬೇರೆ ಕಾರಣ ಇದೆ. ಇಲ್ಲಿ ಕೃಷ್ಣ ದಶಾವತಾರ ಮಾಡಲಿಕ್ಕೂ ಅಲ್ಲಿ ಒಂದು ಕಥೆ ಬರ್ತದೆ, ಅವನಿಗೆ ಒಂದು ದೃಷ್ಟಿಯಲ್ಲಿ ಶಾಪ ಇದೆ ಇತ್ಯಾದಿ ಎಲ್ಲ ಕಥೆ ಬೇಡ ಪ್ರಸ್ತುತ. ಇಲ್ಲಿ ಅವಳು ಹಾಗೆ, ಅವಳೀಗ ಏನು ಮಾಡಬೇಕು ಇಲ್ಲಿ ಒಟ್ಟಿನಲ್ಲಿ ಕಲ್ಮಶವೇ ಜಾಸ್ತಿ ಇದೆ, ಶುದ್ಧತೆ ವ್ಯವಸ್ಥೆ ಇಲ್ಲ. ಅದಕ್ಕಾಗಬೇಕಾದರೆ ಆಯಾ ಆಯಾ ರೂಪಗಳಲ್ಲಿ ತಾನು ಆವಿರ್ಭವಿಸಿ ಧರ್ಮವನ್ನು ನೆಲೆಗೊಳಿಸ್ತೇನೆ, ಸಜ್ಜನರನ್ನು ಕಾಪಾಡ್ತೇನೆ, ಪ್ರಕೃತಿಯನ್ನು ಉಳಿಸಿಕೊಳ್ತೇವೆ ಎನ್ನುವಂತಹದ್ದು ಆದಿಶಕ್ತಿ ಮಹಾಮಾಯೆ ಕೊಟ್ಟಿದ್ದು. ಹಾಗಾಗಿ ನವರಾತ್ರಿಯಲ್ಲಿ ವಿವಿಧ ರೂಪದ ವಿವಿಧ ಹೆಸರಿನ ಅನ್ವರ್ಥಕವಾಗಿ ಬೇರೆ ಬೇರೆ ಹೆಸರನ್ನೇ ಇಟ್ಟಿದ್ದಾರೆ. ಜ ಅಲ್ಲಿ ಚಂಡಮುಂಡನ್ನು ಕೊಂದಿದ್ದ ಚಂಡಮುಂಡ, ನಿಶುಂಭ ಇತ್ಯಾದಿ ಎಲ್ಲ ಹೆಸರುಗಳು ಬಂತು ಅವಳಿಗೆ. ಆ ಮಾಡಿದ್ದಕ್ಕಾಗಿ, ಆ ಕಾ ಆ ಕಾರಣಕ್ಕಾಗಿ ಆಯಿತು. ಆಗ ಅವಳು ಕೊಟ್ಟಂತಹ ವಚನ ಆಯಿತು, ಇನ್ನು ಮತ್ತೆ ಚಿಂತೆ ಬೇಡ, ಅದನ್ನು ಮಾಡ್ತೇನೆ. ಅಲ್ಲಿ ದೇವಿ ಮಹಾತ್ಮೆ ಪ್ರಾರಂಭವಾಗುವುದು ಈ ರೀತಿಯಲ್ಲಿ. ಆಮೇಲೆ ಮುಂದುವರೆದ ಹಾಗೆ ಬರ್ತದೆ. ಈಗ ಪ್ರಕೃತ ನಾವು ಏಳನೆಯ ಅಧ್ಯಾಯ ದೇವಿ ಮಹಾತ್ಮೆಯಲ್ಲಿ ಅಲ್ಲಿ ಭಗವದ್ಗೀತೆಗೆ ಅಷ್ಟಾದಶಾಧ್ಯಾಯಿನಿ ಅಂತ ಇದ್ದಾಗೆ ಇಲ್ಲಿ ಪ್ರಮುಖವಾಗಿ ಹದಿಮೂರು ಅಧ್ಯಾಯಗಳಲ್ಲಿ ದೇವಿಯ ಮಹಾತ್ಮೆಯ ವರ್ಣನೆ, ಅವಳು ಮಾಡಿದ ಸಾಧನೆ, ಅದರಿಂದ ಲೋಕಕ್ಕಾದಂತಹ ಒಳಿತು, ಒಟ್ಟಲ್ಲಿ ದುಷ್ಟತ್ವ ನಾಶವಾಗಲಿಕ್ಕೆ ಇಲ್ಲಿ ಮುಖ್ಯವಾಗಿ ಬೇಕಾದದ್ದು. ಯಾಕಂದ್ರೆ ಅದು ಒಂದಾಗಿಲ್ಲ ಅಂತಾದರೆ ಉಳಿದವರಿಗೆ, ಯುಗಕರ್ತರಿಗೆ ಯಾವ ಕೆಲಸವೂ ಇಲ್ಲ. ಯಾಕಂದರೆ ಎಲ್ಲದೂ ಈಗಿಲ್ಲಿ ಪ್ರಳಯ ಆಗಿದೆ, ಯುಗಾಂತರದಲ್ಲಿ ಇದೆಲ್ಲ ಈ ಭೂಮಿ ಆಯಿತು ಅಂತ ನಾವು ಮೊದಲು ನೋಡಿದ್ವು. ಈಗ ತಾನು ಆ ಸಂದರ್ಭದಲ್ಲಿ ಕೃಷ್ಣ ಅಲ್ಲಿ ಹೇಳಿದ ಹಾಗೆ ಅನನ್ಯಾಶ್ಚಿಂತೆಂತೋ ಮಾಂ ಏಜರಾಃ ಪರುಪಾಸತೆ ಯೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಶರಣಾಗಿ ಬಂದವ್ರನ್ನ, ಸಜ್ಜನರನ್ನು, ಧರ್ಮವನ್ನು ನಡೆಸುವವ್ರನ್ನ ತಾನು ಆಯಾಯ ಕಾಲದಲ್ಲಿ ಬೇಕಾದಂತಹ ಅವತಾರಗಳಲ್ಲಿ ಬಂದು ಅದನ್ನು ಮಾಡ್ತೇನೆ ಅಂತ ವಚನ ಕೊಟ್ಟ ಹಾಗೆ ತಾಯಿ ಬೇರೆ ಬೇರೆ ರೂಪಗಳನ್ನೇ ಧರಿಸಿದ್ಲು. ಮಹಿಷಾಸುರ ವಧೆಯೇ ಮೊದಲುಗೊಂಡು ನಾನಾ ರೀತಿಯ ಸಮಸ್ಯೆ. ಆ ರಾಕ್ಷಸರ ರಾಜ ಒಬ್ಬ ಮಹಿಷಾಸುರ ಕೊನೆಗೆ ಅವನು ಅಲ್ಲ ತೀರಿ ಅವನು ಹೋಗ್ತಾನೆ. ಅಲ್ಲಿಂದ ಈ ದೈವ ಮಹಾತ್ಮೆ ಸಾಮಾನ್ಯವಾಗಿ ಪ್ರಾರಂಭ ಆಗುವಂಥದ್ದು ಪ್ರಮುಖವಾಗಿ ಅಲ್ಲಿ. ಇಲ್ಲಿ ಆರನೇ ಅಧ್ಯಾಯದ ಒಂದು ವ್ಯವಸ್ಥೆ ಸಂಕ್ಷಿಪ್ತವಾಗಿ, ಅದರಲ್ಲಿ ನನ್ನ ವೈಯಕ್ತಿಕವಾದಂತಹ ಒಂದು ಮಾತನ್ನು ನಾನು ಹೇಳಬೇಕು. ನಾನು ಒಬ್ಬ ವಿದ್ವಾಂಸ ಅಲ್ಲ, ಒಬ್ಬ ಸಾಮಾನ್ಯ ಅರ್ಚಕನಾಗಿ ಇದ್ದವನು. ಏನು ಗುರು ಗಣಪತಿಯ ಅನುಗ್ರಹದಿಂದ ಇರುವಂತಹ ಅಲ್ಪ ಜ್ಞಾನವನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತಾ ಇದ್ದೇನೆ ಅಷ್ಟೇ. ಆಜ್ಞಪ್ತಾಸ್ತೆ ತಥೋ ದೈತ್ಯ ಚಂಡಮುಂಡ ಪುರೋಗಮಾಹ. ಏಳನೇ ಅಧ್ಯಾಯದ ಅದು ಚಂಡಮುಂಡ ವಧೋ ನಾಮ ಸಪ್ತಮಃ ಎನ್ನುವುದಾಗಿ ಈ ದೇವಿ ಪುರಾಣದಲ್ಲಿ ಪ್ರಸಿದ್ಧವಾಗಿದೆ.
ತಾಯಿ ಆದಿಶಕ್ತಿ ಮಹಾಮಾಯಿ ಅಷ್ಟಾದಶ ಭುಜ ಹದಿನೆಂಟು ಭುಜಗಳಿಂದ ಅಲಂಕೃತಳಾಗಿ ಎಲ್ಲ ಆಯುಧಗಳನ್ನು ಧರಿಸಿದಂಥವಳು ಆದಿಶಕ್ತಿ ಮಹಾಮಾಯೆ ದೇವಿಯ ಚಿತ್ರವನ್ನು ನಮಗೆ ಎಲ್ಲೋದರೂ ಕಂಡುಬರ್ತದೆ. ಆ ಸಂದರ್ಭದಲ್ಲಿ ಆದಿಶಕ್ತಿಯಾಗಿ ವಿಜೃಂಭಿಸಿದಂತಹ ತಾಯಿ ಚಂಡಮುಂಡನನ್ನು ಚಂಡಮುಂಡರನ್ನು ಸಂಹಾರ ಮಾಡಿದರು. ಇದು ಮಾರ್ಕಂಡೇಯ ಪುರಾಣದ ಒಂದು ಏಳನೇ ಅಧ್ಯಾಯದಲ್ಲಿ ಬರುವಂತಹ ಒಂದು ವರ್ಣನೆ. ಆ ಒಂದು ವ್ಯವಸ್ಥೆಯಲ್ಲಿ ಆ ತಾಯಿ ಪ್ರಮುಖವಾಗಿ ಅವಳೇ ಪ್ರತ್ಯಕ್ಷವಾಗಿ ಯುದ್ಧಕ್ಕೆ ಹೋಗುವುದಿಲ್ಲ. ಯಾಕೆಂತಂದರೆ ಸಂಕಲ್ಪ ಮಾತ್ರದಿಂದಲೇ, ದೃಷ್ಟಿ ಮಾತ್ರದಿಂದಲೇ, ಒಂದು ಶ್ವಾಸ ಮಾತ್ರದಿಂದಲೇ ಅಲ್ಲೆಲ್ಲ ಸಂಹಾರ ಮಾಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಸೃಷ್ಟಿ ಆಗ್ತದೆ. ದೇವಿಯದ್ದೇ ಅವತಾರ, ಮೂಲಶಕ್ತಿ ಆದಿಶಕ್ತಿ ಮಹಾಮಾಯೆ. ಆದ್ದರಿಂದ ಅವಳು ವಿಜೃಂಭಿಸಿದ್ದಾಳೆ ದುಷ್ಟರನ್ನ ಸಂಹಾರ ಮಾಡುವಂಥ ವ್ಯವಸ್ಥೆಯಲ್ಲಿ. ಈ ಚಂಡಮುಂಡ ಎನ್ನುವಂತಹ ದೈತ್ಯರು ಸಹೋದರರು ಅಂತ ಇಟ್ಕೊಳ್ಳಿ, ಆ ಚಂಡಮುಂಡರು ಮಹಾಪ್ರಚಂಡರೇ. ಆ ಸಂದರ್ಭದಲ್ಲಿ ತಾಯಿ ಅವರನ್ನು ಸಂಹಾರ ಮಾಡಲಿಕ್ಕೆ, ಹಾಗಾಗಿ ಚಂಡಮುಂಡ ಅಂತಲೇ ಅಲ್ಲಿ ಹೆಸರು. ದೇವಿ ಬೇರೆ ಬೇರೆಯ ತನ್ನ ಶಕ್ತಿಯನ್ನು ಬಳಸಿ ಬೇರೆ ಬೇರೆಯ ಅವತಾರಗಳನ್ನು ಮಾಡಿದಳು. ನಿಮಗೂ ಈಗಾಗಲೇ ಗೊತ್ತಿರುವ ಹಾಗೆ ಇಲ್ಲಿ ಚಂಡಮುಂಡ ಎನ್ನುವಂತಹ ಒಂದೊಂದು ಹೆಸರಿನಲ್ಲಿ ಹುಟ್ಟಿದಂತಹ ಆ ಒಂದು ಮಹಾತಾಯಿ. ಇವರು ಕ್ರೂರಿಗಳಂಥವರು, ಇವರು ಬೇರೆ ಬೇರೆ ಅವತಾರವನ್ನು ಮಾಡ್ತಾಳೆ. ಅವಳು ಸರ್ವಾಲಂಕಾರ ಭೂಷಿತೆಯಾಗಿ ಸ್ವರ್ಣಪೀಠದ ಮೇಲೆ ಅಲಂಕೃತಳಾಗಿದ್ದಾಳೆ. ಇದು ಹಾಗೆ ಇಲ್ಲಿ ಈ ಚಂಡಮುಂಡರಿಗೆ ಇವರು ರಾಕ್ಷಸರು, ಈಗ ಹಿಂದೆ ಹೋದ್ರೆಲ್ಲ ರಾಕ್ಷಸರೆಲ್ಲ ಸತ್ರಲ್ಲ, ಈ ಚಂಡಮುಂಡರು ಅವರಿಗೂ ಎಲ್ಲ ಇದು. ಯಾಕಂದರೆ ಹೇಳ್ತಾ ಹೋದರೆ ಬಹಳ, ಯಾಕಂದರೆ ಚಂಡಮುಂಡ ಅಂತ ಹೆಸರೇ ಯಾಕೆ ಬಂತು? ಇನ್ನು ನಾವು ನಾವು ವ್ಯಾವಹಾರಿಕವಾಗಿ ಹೊರಟ್ರೆ ಮುಂಡ ಅಂತಂದರೆ ಕುತ್ತಿಗೆ ಕೆಳಗಿನ ಭಾಗ, ಚಂಡ ಅಂತಂದರೆ ಚಂಡಿಕೆ ಇರುವಂತಹದ್ದು ತಲೆ ಇತ್ಯಾದಿ. ಅಲ್ಲಿ ಚಂಡಮುಂಡರು ಜೋಡಿ ಅವರ ಒಂದು ಅವರು ಬಂದರು ಒಬ್ಬೊಬ್ಬರಾಗಿ. ಈಗ ಬಂದ ಸೈನಿಕರೆಲ್ಲ ಹತರಾದರು ದೇವಿ ಅಂತ ಅಂತ ಆದಾಗ ಚಂಡಮುಂಡರ ಪಾಳಿ ಬಂತು. ಅವರ ರಾಜ, ರಾಕ್ಷಸರ ರಾಜ ಆಜ್ಞಾ ಆಜ್ಞಾಪಿಸಿದ ಈ ದೇವಿಯ ಒಂದು ವ್ಯವಸ್ಥೆಗೆ ಇವಳು ಶೈಲೇಂದ್ರ ಹಾಗೆ ಹೇಳಿದ ಹಾಗೆ ಪರ್ವತದ ಮಧ್ಯದಲ್ಲಿ ಇರುವಂಥ ವಿಜೃಂಭಿತಳಾಗಿದ್ದಾಳೆ, ಸಿಂಹಾಸನಾರೂಢಳಾಗಿದ್ದಾಳೆ. ಸಿಂಹ ಪಕ್ಕದಲ್ಲಿಯೇ ಇದೆ ಅವಳ ವಾಹನ, ದೇವಿ ಸಿಂಹವಾಹನ ಇದ್ದಾಳೆ. ಆಗ ಈ ಚಂಡಮುಂಡರು ಯುದ್ಧಕ್ಕೆ ಹೊರಟರು. ಈ ಚಂಡಮುಂಡ ಪರೋಗಮಃ ಚತುರಂಗ ಬಲೋಪೇ ಬಲೋಪೇತ. ಆಗಲೇ ಈ ನಾಲ್ಕು ವ್ಯವಸ್ಥೆ, ಈ ಕಾಲಾಳುಗಳು, ಮಣ್ಣಿನಲ್ಲಿ ಹೋರಾಡುವವರು ಇತ್ಯಾದಿ ಎಲ್ಲ ಇತ್ತು ಎನ್ನುವಂಥದ್ದು ನಮಗೆ ಇಲ್ಲಿ ಪರಿಕಲ್ಪನೆ ಬರ್ತದೆ. ಆ ಸಂದರ್ಭದಲ್ಲಿ ಅವಳು ಪೀಠದಲ್ಲಿ ಅಲಂಕೃತಳಾಗಿದ್ದಾಳೆ. ಹಾಗೆ ಈ ಚಂಡಮುಂಡರು ಅಲ್ಲಿಗೆ ಬಂದಳು, ಇವಳು ಕೂತ್ಕೊಂಡಿದ್ದಾಳೆ. ಬಂದರು ಎಂತಕ್ಕೆ? ಅವಳನ್ನು ಸೆಳ್ಕೊಂಡು ಹೋಗಬೇಕು, ಕೊಂಡು ಹೋಗಿ ವಧೆ ಮಾಡೋದಿರ್ಬೋದು ಅವರ ವಿಚಾರ. ಆಗ ಅಂಬಿಕೆ ಅವಳಿಗೆ, ಯಾಕಂದರೆ ಸರ್ವಶಕ್ತಳು ಅವಳು, ಸರ್ವಶಕ್ತಿ ಸಮನ್ವಿತಳು, ದುಷ್ಟಶಕ್ತಿಯನ್ನೇ ಸಂಹಾರ ಮಾಡಿ ಪ್ರಕೃತಿಯನ್ನು ಉಳಿಸ್ಬೇಕಂತ ಭೂಮಿ ತಾಯಿಯ ಭೂಮಿ ಭಾರವನ್ನು ಹರಣ ಮಾಡಲಿಕ್ಕಾಗಿ ಹುಟ್ಟಿದವಳು. ಅವಳೇನು ಗಲಿಬಿಲಿಗೊಳ್ಬೇಕಾಗಿಲ್ಲ. ಒಮ್ಮೊಮ್ಮೆ ಈ ಸಿಂಹಕ್ಕೆ ಸ್ವಲ್ಪ ಅದು ಆರ್ಭಟ ಮಾಡ್ತಿತ್ತು, ಅವಳಿಗೆ ಅದು ಯಾವ ಚಿಂತೆ ಏನೂ ಇಲ್ಲ. ಯಾಕಂದರೆ ಯಾವಾಗಲೂ ತುಂಬಿದ ಕೊಡ ತುಳುಕುವುದಿಲ್ಲ ಅಲ್ವೇ, ಎಲ್ಲ ಶಕ್ತಿಯು ಅವಳ ಹತ್ರ ಇದೆ. ಆದ್ದರಿಂದ ಅವಳೇನು ಚಂಡಮುಂಡರು ಬಂದರು ಅವಳನ್ನು ಕರ್ಕೊಂಡು ಹೋಗಲಿಕ್ಕೆ, ತಮ್ಮ ರಾಜ ಬರಲಿಕ್ಕೆ ನಾವು ಸೆಳ್ಕೊಂಡು ಹೋಗ್ತೇವೆ. ಹ್ಞೂ ಆಯಿತು. ಈ ಅದು ಸ್ವಾಭಾವಿಕವಾಗಿ ಇವಳನ್ನೇ ಕರ್ಕೊಂಡು ಹೋಗುವಂತಹ ಶಕ್ತಿ ಯಾರಿಗಿದೆ ಪ್ರಪಂಚದಲ್ಲಿ? ಅವಳು ಸಂಕಲ್ಪ ಮಾಡಿದರೆ ಸಾಧ್ಯವೇನೋ, ಬೇರೆ ಸಾಧ್ಯ ಇಲ್ವಲ್ಲ. ಆವಾಗ ಅವಳಿಗೆ ಸಿಟ್ಟು ಬಂತು. ಆ ಸಿಟ್ಟು ಪ್ರಚಂಡವಾದಂತಹ ಸಿಟ್ಟು, ಸಿಟ್ಟು ಬಂದಾಗ ನಾವು ಮನುಷ್ಯರಿಗೂ ಆಗತ್ತೆ, ಹುಬ್ಬು ಗಂಟಕ್ಕಿರುವುದು, ಕೂದಲೆಲ್ಲ ಹರಡ್ಕೊಳ್ಳೋದು, ಅಥವಾ ಮುಖದ ಆವರಣ ಬದಲಾಗುವುದು, ಇಂತಹದ್ದೆಲ್ಲ. ಇನ್ನು ಅವಳ ಸಂಕಲ್ಪ ಮಾತ್ರದಿಂದಲೇ ಹಣೆಯಿಂದಲೋ ದೇಹದಿಂದ ಎಲ್ಲ ಬೇರೆ ಬೇರೆ ಆಯುಧಗಳು ಪ್ರಕಟಗೊಳ್ಳುತ್ತದೆ. ಮುಖ ಕಪ್ಪಾಗತ್ತೆ. ಕಾಳಿ ಕಾಳಿ ಕರಾಲೋದನ, ಕಾಳಿ ಅಂದರೆ ಕಪ್ಪು ಅಂತಲೇ ಅರ್ಥ. ಆ ರೀತಿಯ ವಿಕಾರ. ಯಾಕಂದ್ರೆ ಅಂಥ ರಾಕ್ಷಸರ ಸಂಹಾರ ಮಾಡಬೇಕಾದ್ರೆ ಅಂಥ ರೂಪವೂ ಬೇಕು, ಅಷ್ಟು ಕ್ರೋಧವೂ ಬೇಕು, ಅದು ಇಲ್ಲದಿದ್ದರೆ ಆಗೋದಿಲ್ಲ. ವಿಚಿತ್ರ ಖಟ್ವಾಂಗಧರ ನರಮಾಲಾ ವಿಭೂಷಣ, ಹಿಂದೆಲ್ಲ ರಾಕ್ಷಸರನ್ನೆಲ್ಲ ಕೊಂದಿದ್ದಿದೆ. ಆ ರುಂಡಮಾಲೆಯನ್ನು ಧರಿಸಿದ್ದಾಳೆ. ಮಹಾಕಾಳಿಯ ಕಾಳಿಯ ಚಿತ್ರವನ್ನು ಹಲವಷ್ಟು ಜನರು ನೋಡಿರ್ತೀರಿ. ಆಯುಧಗಳು ಬೇರೆ, ಕೊರಳಿನಲ್ಲಿ ರುಂಡಮಾಲೆ, ಯಾಕಂದರೆ ಇದ್ದ ಇದ್ದ ಹದಿನಾರು ಕೈಗಳಲ್ಲಿ ಎಲ್ಲ ಬೇರೆ ಬೇರೆ ಆಯುಧಗಳಿದ್ದಾವೆ, ಮತ್ತು ಅದನ್ನು ಇಟ್ಕೊಳ್ಳಿ ಅಲ್ಲಿ ಕೊರಳಲ್ಲಿ ರುಂಡಮಾಲೆಯನ್ನು ಧರಿಸಿದ್ದಾಳೆ. ಇಲ್ಲಿ ಈ ಚಂಡಮುಂಡರ ಒಂದು ಕಥೆ ಹಾಗೆ. ಯಾಕಂದರೆ ಅಷ್ಟರ ಮಹಾತ್ಮೆ ಇದು ಅಷ್ಟರ ನಂತರದಲ್ಲಿ ಬರುವಂತಹದ್ದು ಅಂತಾದಾಗ ಅವರು ಬಿದ್ದು ಯುದ್ಧಕ್ಕೆ ಬಂದರು. ಆಯಿತು, ಯಾವ ಯುದ್ಧಕ್ಕೆ ಈ ಚಂಡಮುಂಡರು ಬಂದಿದ್ದಾರೆ ಸರಿ, ಇವಳು ಯುದ್ಧ ಮಾಡ್ತಾಳೆ. ಕೊನೆಯಲ್ಲಿ ಅವರ ಶಿರಸ್ಸನ್ನು ಅರಿತಾಳೆ. ಅವಳಿಗೆ ಈ ಚಂಡಮುಂಡರನ್ನ ಯಸ್ಮಾತ್ ಚಂಡಂಚ ಮುಂಡಂಚ ಗೃಹೀತ್ವಾ ತ್ವಮುಪಾಗತ ಚಾಮುಂಡೇತಿ ತಥೋ ಲೋಕೆ ಖ್ಯಾತಾದೇವಿ ಭವಿಷ್ಯತಿ ಎನ್ನುವಂಥದ್ದು ಈ ಒಂದು ಪುರಾಣದ ಶ್ಲೋಕ, ಮಾರ್ಕಂಡೇಯ ಪುರಾಣದ್ದು.
ಆ ಒಂದು ಚಂಡಿಕೆಯನ್ನು ಹಿಡ್ಕೊಂಡು ಅವರು ತಲೆ ಕಡಿದಿದ್ದಾಳೆ ಅಂತ ಆಯ್ತಲ್ಲ, ಹಿಡ್ಕೊಂಡು ಅವಳು ಆ ಕ್ರೂರವಂತಹ ರೂಪದಲ್ಲಿ ಕಪ್ಪಾದಂತಹ ಮೈಯುಳ್ಳ ಮುಖವುಳ್ಳವಳಾಗಿ ತೇಜಸ್ಸು ಕಣ್ಣು ಕುಕ್ಕುವಂತಹ ಮಹಾ ತೇಜಸ್ಸಿನಿಂದ ಹೊಂಡಾಗ ಯಸ್ಮಾ ಚಂಡಂಚ ಮುಂಡಂಚ ಗ್ರಹೀತ್ವಾ ತಮುಪಾಗತ ದೇವಿಯ, ಯಾಕಂದರೆ ಅದೊಂದು ಅವತಾರ, ಮೂಲ ದೇವಿ ಅಲ್ಲೇ ಇದ್ದಾಳೆ. ಎಲ್ಲಿ? ಅಲ್ಲಿ ಹಿಮಾಲಯ ಪರ್ವತದಲ್ಲಿ ರತ್ನಸಿಂಹಾಸನ ಪೀಠದಲ್ಲಿ ಕುಳಿತುಕೊಂಡಿದ್ದಾಳೆ. ಅವಳ ಹತ್ರ ಅದನ್ನು ತೆಗೆದುಕೊಂಡು ಬಂದಳು. ಇನ್ನು ಅವ್ರನ್ನೇನು ಚಂಡಮುಂಡರನ್ನ ಇವರು ಸಂಹಾರ ಮಾಡಿದ್ದಂತ ಉಳಿದವ್ರು ಬಿಡ್ತಾರೆಯೇ? ಕಂಡ ಕಂಡಿದ್ರಲ್ಲಿ ಅಸಂಖ್ಯಾತ ಅಂತಹ ಬಾಣಗಳು, ಬತ್ತಳಿಕೆಗಳು, ಖಡ್ಗಗಳು ಎಲ್ಲ ಏಳು ಕಡೆಯಲ್ಲಿ ಬರ್ತದೆ. ಅದನ್ನೆಲ್ಲ ಅವಳ ಸಂಕಲ್ಪ ಮಾತ್ರದಿಂದಲೇ, ಒಬ್ಬರಿಂದಲೋ ಬಾಯಿಂದಲೋ ಅದನ್ನೆಲ್ಲ ಜಗದು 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 ಅದನ್ನು ನಾಶ ಮಾಡ್ತಾಳೆ ಅಂತ ಎನ್ನುವಂಥದ್ದು ಪುರಾಣದ ಕಲ್ಪನೆ. ದುರಾತ್ಮರು ಯಾವಾಗಲೂ ಹಾಗೆ, ಅವರಿಗೆ ಬಲ ಇದೆ, ಬುದ್ಧಿ ಕಡಿಮೆ. ಬುದ್ಧಿ ಇದ್ದರೆ ಅವ್ರು ಇನ್ನೇನಾದ್ರು ಮಾಡ್ತಿದ್ರೇನೋ. ಇವಳಿಗೆ ಹಾಗಿಲ್ಲ, ಎಲ್ಲ ಬಲವೂ ಇದೆ, ಮಹಾಬುದ್ಧಿಯೂ ಇದೆ. ಆದ್ದರಿಂದ ಇವಳು ಅದನ್ನೆಲ್ಲ ಸಂಹಾರ ಮಾಡ್ತಾಳೆ ಮಾಡ್ತಾಳೆ ಮಾಡ್ತಾಳೆ. ಎಲ್ಲರನ್ನು ಬಂದಿದ್ದನ್ನೆಲ್ಲ ಕೆಲವಷ್ಟು ತಿಂದು ಹಾಕಿದರು, ಕೆಲವಷ್ಟು ಖಡ್ಗದಿಂದ ನಿಸ್ಸಂಶಯವಾಗಿ ಅವರನ್ನು ಕೊಂದರು. ಹಾಗೆ ಕೆಂಪಾದಂತಹ ನಾಲಿಗೆ, ಯಾಕಂದರೆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿದ ನಾಲಿಗೆ ಹೇಗೆ ಇರಬೇಕು, ಕೆಂಪಾಗೆ ಇರಬೇಕಾದದ್ದು ಸಹಜ ಅಲ್ವೇ? ಆದ್ದರಿಂದ ಅದನ್ನೆಲ್ಲ ಹಲ್ಲಿನ ತುದಿಯಿಂದಲೇ ಅವರನ್ನೆಲ್ಲ ಕೊಂದು ಕೊಂದು ಮುಗಿಸ್ತಾ ಬಂದಳು. ಅಸುರ ಸೈನ್ಯ ಕ್ಷಣದಲ್ಲಿಯೇ ಕಂಗಾಲಾಗಿ ಹೋಯಿತು. ಹಾಗಿದ್ರೆ ಅಷ್ಟು ಜನರು ಸತ್ರ ಇಲ್ಲ, ಸತ್ರ ಇಲ್ಲಿಗೆ ಕಥೆ ಮುಗಿದೋಗ್ತದೆ. ಕೆಲವರು ಉಳಿದ ಜೀವ ಉಳಿಸುಕೊಳ್ಳಿಕ್ಕೆ ಅಲ್ಲಿಂದ ಹೊರಟು. ಹಾಗೆ ಪ್ರತಿಯೊಂದೂ ಆದಾಗ ದೇವಿ ಅವಳ ಕೈಯಿಂದ ಬಂದಾಗ ಅವಾಗ ಚಂಡಮುಂಡ ವಧೋ ನಾಮ, ಈ ಯುದ್ಧ ಹೇಳುವಂಥದ್ದೊಂದು ಮಹಾಯಜ್ಞ, ಅಧರ್ಮದ ವಿರುದ್ಧ, ಕತ್ತಲೆಯ ವಿರುದ್ಧ ಬೆಳಕು. ಆ ಬೆಳಕು ಪರಸ್ ಪರಸ್ಪರ ಕತ್ತಲೆ ನಿವಾರಣೆ ಮಾಡಲಿಕ್ಕೆ ಆ ಬೆಳಕು ತನ್ನ ಕೆಲಸವನ್ನು ಮಾಡಲೇಬೇಕು. ಸಾತ್ವಿಕ ಶಕ್ತಿಗಳ ಜೊತೆಯಲ್ಲಿ ತಾಮಸಿಕ ಶಕ್ತಿಗಳು ಬಂದಾಗ, ರಾಜಸಿಕ ಶಕ್ತಿಗಳು, ರಾಜಕ ಶಕ್ತಿ ಬಂದಾಗ ಅದನ್ನು ಸಾತ್ವಿಕವಾಗಿ ರೂಪ ಮಾಡಬೇಕಾದ್ರೆ ಕೆಲವಷ್ಟು ನಾಶ ಮಾಡುವುದು ಅನಿವಾರ್ಯವಾಗಿರ್ತದೆ. ಅಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣ ಇದು ಮೂರೂ ಸಹ ಈ ದೇವಿಯಲ್ಲಿ ಅಡಕವಾಗಿರುವಂಥದ್ದು. ಎಲ್ಲೆಲ್ಲಿ ಯಾವುದಾದ್ರು ಉಪಯೋಗಿಸಬೇಕು. ನಮ್ಮ ಆಧುನಿಕ ಭಾಷೆಯಲ್ಲಿ ಹೇಳುತ್ತಿದ್ದರೆ ಈಗ ದೊಡ್ಡ ಡಾಕ್ಟ್ರ್ ಹತ್ರ ಆದವರಿಗೆ ಅವ್ರ ಹತ್ರ ಎಲ್ಲದೂ ಇರ್ತದೆ. ಯಾಕಂದರೆ ಎಲ್ಲಿ ಕತ್ತರಿಸ್ಬೇಕು, ಎಲ್ಲಿ ಕುಡಿಸ್ಬೇಕು ಅಷ್ಟು ಎಲ್ಲ ಅಲ್ಲೇ ಇರ್ತದೆ. ಅವಳಲ್ಲೂ ಅದೆಲ್ಲ ಇದೆ, ಸಾಕಷ್ಟು ಸಮೃದ್ಧವಾಗಿದೆ. ಅಂತಹ ಇದು ಒಂದು ಧರ್ಮಯಜ್ಞ. ಅಂತಹ ಮಹಾಯಜ್ಞದಲ್ಲಿ ಅವರನ್ನೆಲ್ಲ ಬಲಿ ಕೊಟ್ಟಳು. ಅದಕ್ಕೆ ಚಂಡಮುಂಡ.
ಮುಂಡ ಎರಡು ಜನರು ಸಹೋದರರು ಅಲ್ಲಿ ಸಂಹಾರವಾದರು ಎನ್ನುವಂಥದ್ದನ್ನು ಈ ಒಂದು ಸಪ್ತಮೋಧ್ಯಾಯ ಅಧ್ಯಾಯದಲ್ಲಿ ಇದನ್ನು ಹೇಳಿ ಒಂದು ಮಟ್ಟದ ದುಷ್ಟಶಕ್ತಿಗಳ ಸಂಹಾರ ಆಗಿದೆ. ಆ ದೇವಿಯ ಚರಣಾರವಿಂದಕ್ಕೆ ಒಪ್ಪಿಸ್ತಾ ಮಹಾಗಣಪತಿಯನ್ನು ಗುರುಗಳನ್ನ ಮನಸ್ಸಿನಲ್ಲೇ ಸ್ಮರಣೆ ಮಾಡಿ ನನ್ನ ಒಂದೆರಡು ತೊದಲು ನುಡಿಗಳನ್ನು ಈ ಒಂದು ಪುರಾಣ ಕಥನದ ರೂಪದಲ್ಲಿ ಆ ದೇವಿಯ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇವೆ.